ನಾವು ಯಾವಾಗಲೂ ಆರೋಗ್ಯಕ್ಕಿಂತ ಬಾಯಿ ರುಚಿಯನ್ನು ನೋಡುತ್ತೇವೆ. ಇರುವಷ್ಟು ದಿನ ಚೆನ್ನಾಗಿ ತಿಂದು ಮಜಾ ಮಾಡಬೇಕು ಅಂದುಕೊಳ್ತೇವೆ. ತಿನ್ನುವುದರಲ್ಲೂ ಆರೋಗ್ಯವಾದದ್ದನ್ನೇ ತಿನ್ನಿ ಎನ್ನುವುದು ವೈದ್ಯರ ಸಲಹೆ. ಆಲೂಗಡ್ಡೆ ಚಿಪ್ಸ್ ಅಂದ್ರೆ ಮನೆಯಲ್ಲಿ ತಿನ್ನಲು ಎಲ್ಲರೂ ಒಂದು ಹೆಜ್ಜೆ ಮುಂದೆ ಇರ್ತಾರೆ. ಎಲ್ಲರೂ ತಮಗೆ ಬೇಕು, ತಮಗೆ ಬೇಕು ಎಂದು ಹೇಳ್ತಾರೆ. ಅದರಲ್ಲೂ ಪುಟ್ಟ ಮಕ್ಕಳ ಕಣ್ಣಿಗೆ ಚಿಪ್ಸ್ ಬಿದ್ರೆ ಮುಗೀತು, ಅದನ್ನು ತಿಂದು ಖಾಲಿ ಮಾಡುವವರೆಗೂ ಅವರಿಗೆ ಸಮಾಧಾನ ಇರಲ್ಲ. ಚಿಪ್ಸ್ ಆ ರೀತಿ ಮೋಡಿ ಮಾಡಿದೆ. ಆದ್ರೆ ಆಲೂಗಡ್ಡೆ ಚಿಪ್ಸ್ ತುಂಬಾ ಡೇಂಜರ್. ಆಲೂಗಡ್ಡೆ ಚಿಪ್ಸ್ ಉಪ್ಪು ಮತ್ತು ಕೊಬ್ಬು ಎನ್ನುವ ಎರಡು ಅಂಶಗಳನ್ನು ಹೊಂದಿದೆ. ಇವೆರಡೂ ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ ಎಂದು ನಮಗೆ ಗೊತ್ತಿದೆ. ಉಪ್ಪಿರುವ ಆಲೂಗಡ್ಡೆ ಚಿಪ್ಸ್ ತಿಂದ್ರೆ ನಮ್ಮ ದೇಹದಲ್ಲಿನ ಡೋಪಮೈನ್ ಹಾರ್ಮೋನಿನ ಉತ್ಪತ್ತಿಯನ್ನು ಪ್ರಚೋದಿಸಿ ನಮ್ಮ ಮೆದುಳು ಆಹ್ಲಾದಕರ ಅನುಭವ ಹೊಂದುವಂತೆ ಮಾಡುತ್ತೆ. ಅದಕ್ಕೆ ನಾವು ಮತ್ತೆ ಮತ್ತೆ ಚಿಪ್ಸ್ ತಿನ್ನುತ್ತೇವೆ. ಒಂದು ನೂರು ಗ್ರಾಂ ಚಿಪ್ಸ್ನಲ್ಲಿ ಐನೂರ ಕ್ಯಾಲೋರಿಗಳು ಇರುತ್ತೆ. ಇದು ನಮ್ಮ ದೇಹಕ್ಕೆ ಹಾನಿಯನ್ನುಂಟು ಮಾಡುತ್ತೆ. ಒಂದೇ ಒಂದು ಔನ್ಸು ಚಿಪ್ಸ್ನಲ್ಲಿ ಹತ್ತು ಗ್ರಾಂನಷ್ಟು ಕೊಬ್ಬು, ಒಂದು ಪಾಯಿಂಟ್ ಒಂದು ಎಂಜಿ ಕೊಲೆಸ್ಟ್ರಾಲ್, ಒಂದು ಹಂಡ್ರೆಡ್ ಮೂವತ್ತಾರು ಎಂಜಿ ಸೋಡಿಯಂ ಹೊಂದಿರುತ್ತದೆ. ಅದಕ್ಕೆ ಆದಷ್ಟು ನೀವು ಚಿಪ್ಸ್ ತಿನ್ನುವುದನ್ನು ನಿಯಂತ್ರಣ ಮಾಡಿ. ಆಗ ನಿಮ್ಮ ಆರೋಗ್ಯದ ಮೇಲೆ ಯಾವುದೇ ಕೆಟ್ಟ ಪರಿಣಾಮ ಬೀರಲ್ಲ, ಸಂತೋಷದ ಜೀವನ ಕಳೆಯಬಹುದು. ಅದರಲ್ಲೂ ಮಕ್ಕಳಿಗೆ ಚಿಪ್ಸ್ ಕೊಡುವ ಮೊದಲು ನೂರು ಬಾರಿ ಯೋಚನೆ ಮಾಡಿ. ಅದು ಮಕ್ಕಳ ಆರೋಗ್ಯದ ಮೇಲೂ ಗಂಭೀರ ಸಮಸ್ಯೆ ಉಂಟು ಮಾಡುತ್ತೆ. ನಾವು.